ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. December 23 ಶನಿವಾರ ಅಂದರೆ ನಾಳೆ ನಮಗೆ ಮುಕ್ಕೋಟಿ ಏಕಾದಶಿ ಬಂದಿದೆ. ಈ ದಿನ ತುಳಸಿ ಗಿಡದಲ್ಲಿ ಇದನ್ನು ಇಟ್ಟರೆ ಸಾಕು, ರೂಪಾಯಿ ಕೈಯಲ್ಲಿ ಇಲ್ಲ ಅನ್ನೋರು ಕೂಡ 60 ನಿಮಿಷದಲ್ಲಿ ದುಡ್ಡು ಯಾವುದೋ ಒಂದು ರೂಪದಲ್ಲಿ ನಿಮ್ಮ ಮನೆಗೆ ಬರುತ್ತೆ. ಇದರಲ್ಲಿ ಎಂತಹ ಸಂದೇಶಗಳನ್ನು ಕೂಡ ಇಟ್ಕೊಳ್ಳೋದು ಬೇಡ. ಭಕ್ತಿ ಶ್ರದ್ಧೆಯಿಂದ ಅಮ್ಮನಿಗೆ ಅಂದರೆ ತುಳಸಿ ಗಿಡದಲ್ಲಿ ಇದನ್ನು ಇಟ್ಟರೆ ಸಾಕು, ಆ ಲಕ್ಷ್ಮೀ ದೇವಿ ಕರುಣೆ ಕಟಾಕ್ಷ ನಿಮ್ಮ ಮೇಲೆ ಇರುತ್ತೆ. ನಾಳೆ ಮುಕ್ಕೋಟಿ ಏಕಾದಶಿ ದಿನ ಈ ಕೆಲಸವನ್ನು ಮಾಡಿದ್ರೆ ನಿಮ್ಮ ಜೀವನದಲ್ಲಿ ಎಂದೂ ನೋಡಿರದಷ್ಟು ದುಡ್ಡು ನೋಡ್ತೀರಾ. ನಾಳೆ vaikunta ekadashi ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಹಾಗೆಯೇ ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ, ಈ vaikunta ekadashi ದಿನ ನಾವು ಮಾಡಬೇಕಾದ ಕೆಲಸಗಳು ಹಾಗೆಯೇ ಮಾಡಬಾರದ ಕೆಲಸಗಳನ್ನು ನಾನು ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಇರೋವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ನಿಮಗೆ ಬೇಗ ಬಂದು ತಲುಪುತ್ತೆ. ವಿಶೇಷವಾಗಿ ವೈಕುಂಠ ಏಕಾದಶಿಯನ್ನು ಮುಕ್ಕೋಟಿ ಏಕಾದಶಿ ಅಂತಲೂ ಕರೀತೀರಿ, ಜೊತೆಗೆ ಮೋಕ್ಷದ ಏಕಾದಶಿ ಅಂತಲೂ ಕರೀತೀರಿ. vaikunta ekadashi ಅಂತ ಯಾಕೆ ಕರೀತಾರೆ ಅಂದರೆ, ಭಗವಂತ ಮಹಾವಿಷ್ಣು ವೈಕುಂಠದಿಂದ ಭೂಮಿಗೆ ಬಂದು ಭಕ್ತರ ಪೂಜೆಯನ್ನು ಸ್ವೀಕಾರ ಮಾಡ್ತಾನೆ ಅಂತ ಕೂಡ ಹೇಳ್ತಾರೆ. ಜೊತೆಗೆ ವೈಕುಂಠದ ಉತ್ತರ ದ್ವಾರದ ಮೂಲಕ ಭಗವಂತ ಪೂಜೆ ಸ್ವೀಕಾರ ಮಾಡೋದ್ರಿಂದ ಇದನ್ನು vaikunta ekadashi ಅಂತ ಕರೀತೀರಿ. ಇನ್ನು ಮುಕ್ಕೋಟಿ ಏಕಾದಶಿ ಅಂತ ಯಾಕೆ ಕರೀತಾರೆ ಅಂತ ಹೇಳೋದಾದರೆ, ಈ ಏಕಾದಶಿ ಒಂದನ್ನು ಆಚರಣೆ ಮಾಡೋದ್ರಿಂದ ಮುಕ್ಕೋಟಿ ಅಂದರೆ 3 ಕೋಟಿ ಏಕಾದಶಿ ಆಚರಣೆ ಮಾಡಿದ ಫಲ ನಮಗೆ ಸಿಗುತ್ತೆ ಅಂತ ಹೇಳಲಾಗಿದೆ. ವರ್ಷದಲ್ಲಿ 23 ಏಕಾದಶಿ ಆಚರಣೆ ಮಾಡದೇ ಇದ್ದರೂ ಪರವಾಗಿಲ್ಲ, ಇದು ಒಂದು ಏಕಾದಶಿ ಆಚರಣೆ ಮಾಡಿದ್ರೆ ಸಾಕು, ನಿಮ್ಮ ಎಲ್ಲ ಏಕಾದಶಿಯ ಪೂರ್ಣ ಫಲ ತಂದುಕೊಡುತ್ತೆ ಅಂತ ಹೇಳಲಾಗಿದೆ. ಹಾಗಾಗಿ ಈ ಒಂದು ಏಕಾದಶಿಯನ್ನು ಮುಕ್ಕೋಟಿ ಏಕಾದಶಿ ಅಂತ ಕರೀತಾರೆ. ಇನ್ನು ಮೋಕ್ಷದ ಏಕಾದಶಿ ಅಂತ ಯಾಕೆ ಕರೀತಾರೆ ಅಂದರೆ, ಭಗವಂತ ನಾವು ಮಾಡಿದ ಪಾಪ ಕರ್ಮಗಳನ್ನೆಲ್ಲ ನಾಶ ಮಾಡಿ ನಮಗೆ ಪುಣ್ಯವನ್ನು ಪ್ರಾಪ್ತಿ ಮಾಡ್ತಾನೆ. ನಮ್ಮ ಜೀವನದಲ್ಲಿ ಏನನ್ನು ತಪ್ಪುಗಳನ್ನು ಮಾಡಿರ್ತೀರಿ, ಎಷ್ಟೇ ಕಷ್ಟಗಳನ್ನು ಅನುಭವಿಸ್ತಾ ಇದ್ದರೂ ಕೂಡ ಅದನ್ನೆಲ್ಲ ಈ ಒಂದು ಏಕಾದಶಿ ಆಚರಣೆ ಮಾಡೋದ್ರಿಂದ ನಮಗೆ ಮೋಕ್ಷವನ್ನು ಪ್ರಾಪ್ತಿ ಮಾಡ್ತಾನೆ. ಜೊತೆಗೆ ಪುಣ್ಯ ಫಲವನ್ನು ಕೊಡ್ತಾನೆ. ಪುಣ್ಯ ಫಲವನ್ನು ನಾವು ಸಂಪಾದನೆ ಮಾಡ್ತೀರಿ. ಅದಕ್ಕೆ ಇದನ್ನು ಮೋಕ್ಷದ ಏಕಾದಶಿ ಅಂತಲೂ ಕರೀತಾರೆ. ಇನ್ನು ಏಕಾದಶಿ ಎಂದು ಪ್ರಾರಂಭ ಆಗ್ತಾ ಇದೆ ಅಂತಂದರೆ, ಶುಕ್ರವಾರ ಬೆಳಗ್ಗೆ 8:17 ನಮಗೆ ಏಕಾದಶಿ ಪ್ರಾರಂಭ ಆಗುತ್ತೆ. ಹಾಗೆಯೇ ಮುಕ್ತಾಯ ಆಗೋದು ಶನಿವಾರ ಬೆಳಗ್ಗೆ 7:11 ನಮಗೆ ಏಕಾದಶಿ ಮುಕ್ತಾಯ ಆಗುತ್ತೆ.
ತದನಂತರ ನಮಗೆ ದ್ವಾದಶಿ ಶುರುವಾಗುತ್ತೆ. ನಾವು ಸೂರ್ಯೋದಯದ ಕಾಲವನ್ನು ಗಣನೆಗೆ ತಗೊಂಡು ನಾವು ಶನಿವಾರದ ದಿನ ನಾವು ವೈಕುಂಠ ಏಕಾದಶಿಯನ್ನು ಆಚರಣೆ ಮಾಡಬೇಕಾಗತ್ತೆ. ಅಂದರೆ 23ನೇ ತಾರೀಕು ಶನಿವಾರ ಭರಣಿ ನಕ್ಷತ್ರ ಶಿವಯೋಗ ಭದ್ರಕರ್ಣದಲ್ಲಿ ನಾವು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಬಹಳ ವಿಶೇಷವಾದಂತಹ ನಕ್ಷತ್ರ ಇದು. ಭರಣಿ ನಕ್ಷತ್ರದಲ್ಲಿ ಈ ಬಾರಿ ನಾವು ಆಚರಣೆ ಮಾಡ್ತಾ ಇರೋದು vaikunta ekadashi. ದೇವಸ್ಥಾನಕ್ಕೆ ಹೋಗೋದು ಲೇಟ್ ಆಗುತ್ತೆ ಅಂದ್ರೂ ನಾವು ಮನೆಗಳಲ್ಲಿ ನಾವು ಅದರಲ್ಲೂ ಧನುರ್ಮಾಸ ಬೇರೆ ಇದೆ, ಹಾಗಾಗಿ 7:11 ಒಳಗಡೆ ನಾವು ಮನೆಯಲ್ಲಿ ಪೂಜೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದಾಗತ್ತೆ. ಏಕಾದಶಿ ದಿನ ನಾವು ಏನು ಮಾಡಬೇಕು, ಯಾತಕ್ಕೆ ಅಷ್ಟೊಂದು ಮಹತ್ವ ಏಕಾದಶಿಗೆ ಅಂತ ಹೇಳೋದಾದರೆ, ವೈಕುಂಠ ಏಕಾದಶಿಯಲ್ಲಿ ಉತ್ತರ ದ್ವಾರದ ಮೂಲಕ ನಾವು ಭಗವಂತನನ್ನು ದರ್ಶನ ಮಾಡುವಂಥದ್ದು ಬಹಳ ವಿಶೇಷ ಅಂತ ಹೇಳ್ತೀವಿ. ಆದರೆ ಉತ್ತರ ದ್ವಾರವನ್ನು ವೈಕುಂಠ ದ್ವಾರ ಅಂತಲೂ ಹೇಳ್ತೀವಿ. ಆ ವೈಕುಂಠ ದ್ವಾರವನ್ನು ಪ್ರವೇಶ ಮಾಡಿ ನಾವು ಭಗವಂತನನ್ನು ದರ್ಶನ ಮಾಡಿದ್ರೆ ನಮ್ಮ ಸಕಲ ಪಾಪಗಳು ಕೂಡ ನಿವಾರಣೆ ಆಗ್ತವೆ. ಅದೇ ರೀತಿ ನಿರ್ಜಲ ಉಪವಾಸ ಮಾಡುವುದು ಕೂಡ ಬಹಳ ವಿಶೇಷ ಅಂತಲೇ ಹೇಳ್ಬೋದು. ಅದರಲ್ಲೂ ಧನುರ್ಮಾಸದಲ್ಲಿ ಬಂದಿರುವಂಥ ಈ ಏಕಾದಶಿಯನ್ನು ಮಹಾವಿಷ್ಣುವಿಗೆ ಸಂಬಂಧಿಸಿದ ಪಟ್ಟಂಥ ಈ ಒಂದು ವಿಶೇಷವಾದ ದಿನ ಅಂತಲೇ ಹೇಳ್ಬೋದು. ಅದರಲ್ಲೂ ಧನುರ್ಮಾಸ ಭಗವಂತ ವಿಷ್ಣುವಿಗೆ ಬಹಳ ಪ್ರಿಯವಾದ ಮಾಸ ಅಂತಲೇ ಹೇಳ್ಬೋದು. ದೇವಾನ ದೇವತೆಗಳು ಕೂಡ ಈ ಧನುರ್ಮಾಸ ಪ್ರಾತಃ ಕಾಲದಲ್ಲಿ ಸೂರ್ಯೋದಯಕ್ಕಿಂತ ಮುನ್ನ ಎದ್ದು ಭಗವಂತನ ಸೇವೆ ಪೂಜೆಗಳನ್ನು ಮಾಡ್ತಾರೆ. ಹಾಗಾಗಿ ಈ ಧನುರ್ಮಾಸ ಬಹಳ ವಿಶೇಷ ಅಂತ ಹೇಳ್ಬೋದು. ಈ ದಿನದ ಸ್ವರ್ಗದ ಬಾಗಿಲು ಅಂದರೆ ವೈಕುಂಠದ ಬಾಗಿಲು ಕೂಡ ತೆರೆದಿರುತ್ತೆ ಅಂತ ಹೇಳ್ತೀವಿ. ಈ ಒಂದು ವೈಕುಂಠದ ಬಾಗಿಲಿನ ಮೂಲಕ ನಾವು ಭಗವಂತನ ದರ್ಶನ ಮಾಡೋದ್ರಿಂದ ನಮ್ಮ ಏಳೇಳು ಜನ್ಮದ ಪಾಪಗಳು ಕೂಡ ನಿವಾರಣೆ ಆಗುತ್ತೆ. ಮೋಕ್ಷವನ್ನು ಕೂಡ ಭಗವಂತ ಕರುಣಿಸ್ತಾನೆ ಅಂತಲೇ ಹೇಳ್ಬೋದು. ಇನ್ನು ಪುಷ್ಯ ಮಾಸದಲ್ಲಿ ಶುಕ್ಲ ಪಕ್ಷದ 11ನೇ ದಿನವನ್ನು ನಾವು vaikunta ekadashi ಅಂತಲೂ ಕರೀತೀರಿ. ಈ ಏಕಾದಶಿಗೆ ಒಂದು ವಿಶೇಷವಾದ ಪೌರಾಣಿಕ ಹಿನ್ನೆಲೆ ಏನು ಅಂದರೆ, ಸಮುದ್ರ ಮಂಥನದ ಸಮಯದಲ್ಲಿ ಈ ದಿನದಂದು ಅಮೃತ ಉಕ್ಕಿ ಬಂದು ದೇವತೆಗಳಿಗೆ ಹಂಚಲ್ಪಟ್ಟಿತು ಅಂತ ಕೂಡ ಹೇಳಲಾಗಿದೆ. ಹಾಗಾಗಿ ಈ ದಿನದಲ್ಲಿ ತುಂಬಾ ಬಹಳಷ್ಟು ಶುಭ ದಿನ ಅಂತಲೂ ಹೇಳ್ಬೋದು. ಇನ್ನು ಈ ದಿನದಲ್ಲಿ ಯಾರು ಮರಣವನ್ನು ಹೊಂದಾರೋ ಅವರು ಎಲ್ಲ ಪಾಪಗಳಿಂದ ಮುಕ್ತರಾಗಿ ವೈಕುಂಠವನ್ನು ಸೇರ್ತಾರೆ ಅಂತ ಕೂಡ ಹೇಳಲಾಗಿದೆ. ಹಾಗಾಗಿ ಮಹಾಭಾರತದಲ್ಲಿ ಯುದ್ಧದ ಸಮಯದಲ್ಲಿ ಶರಶಯದಲ್ಲಿ ಮಲಗಿದ್ದ ಈ ಭೀಷ್ಮರು ಕೂಡ ತನ್ನ ಕೊನೆಯ ಉಸಿರನ್ನು ಇಟ್ಟುಕೊಂಡು ಈ ದಿನದಕ್ಕಾಗಿ ಅವರು ಕಾಯ್ತಾ ಇದ್ರು. ಹಾಗಾಗಿ ಈ ದಿನ ತುಂಬಾ ವಿಶೇಷವಾದದ್ದು. ಅದರಲ್ಲೂ ಉಪವಾಸ ಮಾಡೋದ್ರಿಂದ ನಿಮಗೆ ಯಾರಿಗಾಗುತ್ತೋ ಅವರೆಲ್ಲ ಉಪವಾಸ ಮಾಡಿ, ಉಪವಾಸ ಮಾಡೋಕ್ಕಾಗದೇ ಇರೋರು ಆ ದಿನ ಅನ್ನವನ್ನು ಮಾತ್ರ ತ್ಯಜಿಸಿ ಬೇರೆ ಯಾವುದಾದ್ರೂ ಒಂದು ಊಟವನ್ನು ಮಾಡಿ ಅನ್ನ ಮಾತ್ರ ತಿನ್ನಬಾರ್ದು. ಇನ್ನು ನಾಳೆ ವಿಶೇಷವಾಗಿ ಶನಿವಾರ ಆಗಿರೋದ್ರಿಂದ ನೀವು ವೆಂಕಟೇಶ್ವರ ಸ್ವಾಮಿ ಮನೆಯಲ್ಲಿ ವೆಂಕಟೇಶ್ವರ ಸ್ವಾಮಿ ಫೋಟೋ ಇತ್ತು ಅಂದರೆ ಈ ರೀತಿಯಾಗಿ 7 ಅಕ್ಕಿ ಹಿಟ್ಟಿನ ದೀಪಗಳನ್ನು ನೀವು ಹಚ್ಚೋದ್ರಿಂದ, ಏಕೆ ಅಂತಂದರೆ 7 ಬೆಟ್ಟಗಳ ಒಡೆಯ ವೆಂಕಟೇಶ್ವರ ಸ್ವಾಮಿ, ಹಾಗಾಗಿ 7 ದೀಪಗಳನ್ನು ಹಚ್ಬೋದು. ಆಗಲಿಲ್ಲ ಅಂದರೆ ನೀವು 2 ದೀಪಗಳನ್ನು ಕೂಡ ತುಪ್ಪದ ದೀಪಗಳನ್ನು ಹಚ್ಚಿ ಅದನ್ನು ಬೆಳಗ್ಗೆ ಸಾಯಂಕಾಲ ನೀವು ಅದನ್ನು ಹಸುಗೆ ತಿನ್ನಿಸ್ಬೇಕಾಗತ್ತೆ. ಈ ರೀತಿಯಾಗಿ ತಿನ್ನಿಸೋದ್ರಿಂದನೂ ನಿಮ್ಮ ಮಾಡಿದ ಪಾಪಗಳು ಕೂಡ ಕಳೆದು ನಿಮಗೆ ಪುಣ್ಯ ಪ್ರಾಪ್ತಿ ಆಗುತ್ತೆ. 7 ಜನ್ಮಗಳ ಪಾಪಗಳನ್ನು ಕಳೆದು ನಿಮಗೆ ಸ್ವರ್ಗ ಪ್ರಾಪ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಈ vaikunta ekadashi ದಿನ ತುಳಸಿ ಮಾತೆಯನ್ನು ಈ ವಿಧವಾಗಿ ಪೂಜೆ ಮಾಡೋದ್ರಿಂದ, ಈ ಚಿಕ್ಕ ಒಂದು ಪರಿಹಾರವನ್ನು ಮಾಡ್ಕೊಳ್ಳೋದ್ರಿಂದ ಲಕ್ಷ್ಮಿಯ ಅನುಗ್ರಹ ಆಗುತ್ತೆ. ಲಕ್ಷ್ಮಿಯ ಅನುಗ್ರಹ ಆಯಿತು ಅಂದರೆ ನೀವು ಸಾಲ ಬಾಧೆ ತೊಲಗಿ ಹೋಗುತ್ತೆ ಅಂತಲೇ ಹೇಳ್ಬೋದು. ಈ ಪರಿಹಾರಕ್ಕೆ ಏನು ಬೇಕು ಅಂದರೆ ಈ ಥರ ರಾಗಿ ಚೆಂಬೆ ಬೇಕಾಗುತ್ತೆ. ಬೇರೆ ಚೆಂಬು ನೀವು ಯೂಸ್ ಮಾಡೋ ಹಾಗಿಲ್ಲ, ಸ್ಟೀಲ್ದು ಯೂಸ್ ಮಾಡೋ ಹಾಗಿಲ್ಲ. ರಾಗಿ ಚೆಂಬು ಅಥವಾ ರಾಗಿ ಲೋಟ ಇದ್ರೂ ಆಯಿತು, ಯಾವುದೇ ಕಾರಣಕ್ಕೂ ಬೇರೆದನ್ನು ತೊಗೊಳಕ್ಕೆ ಹೋಗಬೇಡಿ. ರಾಗಿ ಚೆಂಬನ್ನು ತೊಗೊಬೇಕಾಗತ್ತೆ. ಅದರಲ್ಲಿ ಶುದ್ಧವಾದ ನೀರನ್ನು ಹಾಕಬೇಕಾಗತ್ತೆ. ಆ ಶುದ್ಧವಾದ ನೀರಿನ ಜೊತೆ ನಾವು ಸ್ವಲ್ಪ ಅರಿಶಿನ ಹಾಗೆಯೇ ಸ್ವಲ್ಪ ಕುಂಕುಮವನ್ನು ಕೂಡ ಹಾಕಬೇಕು. ಸ್ವಲ್ಪ ಅರಿಶಿನ ಕುಂಕುಮ ಹಾಕಿದ್ದಾದಮೇಲೆ ಒಂದು ಸ್ವಲ್ಪ ಜೇನುತುಪ್ಪ ಹಾಕಿರಿ. ಜೇನುತುಪ್ಪದ ನಂತರ ನಾವು ಒಂದು ಸ್ವಲ್ಪ ಮೆಣಸನ್ನು ಹಾಕಬೇಕಾಗತ್ತೆ. ನೀವು ಜಾಸ್ತಿ ಹಾಕಕ್ಕೆ ಹೋಗಬೇಡಿ, ಸ್ವಲ್ಪ ಮೆಣಸನ್ನು ಹಾಕಿ ನೀವು ಅದನ್ನೆಲ್ಲ ಕಲಸಿ ನೀವು ತುಳಸಿ ಮಾತೆಗೆ ಅರ್ಪಣೆ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಅರ್ಪಣೆ ಮಾಡೋದ್ರಿಂದ ನಿಮಗೆ ತುಳಸಿ ಮಾತೆ ವಿಷ್ಣುವಿನ ಅನುಗ್ರಹ ಆಗುತ್ತೆ. ಮಹಾಲಕ್ಷ್ಮಿ ಹಾಗೂ ವಿಷ್ಣುವಿನ ಅನುಗ್ರಹ ಆಗಿ ನಿಮಗೆ ಎಂತಹ ಕಷ್ಟಗಳಿದ್ರೂ ತೊಲಗಿ ನಿಮಗೆ 60 ನಿಮಿಷದಲ್ಲೇ ನಿಮಗೆ ಎಂತಹ ಶುಭ ಸುದ್ದಿ ಬರುತ್ತೆ. ನಿಮಗೆ ದುಡ್ಡು ಅನ್ನೋದು ನಿಮ್ಮ ಮನೆಗೆ ಬರೋದಕ್ಕೆ ಶುರುವಾಗುತ್ತೆ. ನಿಮ್ಮ ಸಾಲ ಬಾಧೆಯಿಂದ ನೀವು ಮುಕ್ತಿ ಪಡಿಬೋದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅದರಲ್ಲೂ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ರೀತಿಯಾಗಿ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಆಗಲಿಲ್ಲ ಅನ್ನೋರು ನೀವು ಸಾಯಂಕಾಲ ನಾಳೆ ಶನಿವಾರ ಮುಗಿಯೋದ್ರ ಒಳಗಡೆ ನೀವು ಈ ಚಿಕ್ಕ ಕೆಲಸವನ್ನು ಮಾಡಿದ್ರೆ ನಿಮಗೆ ಪುಣ್ಯ ಪ್ರಾಪ್ತಿ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.